ಸರ್ ಸರ್ ಇವಾಗ ಈ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರ ಚುನಾವಣೆಯಲ್ಲಿ ಲೆಕ್ಕ ಬರ್ದು ಇಟ್ಕೊಂಡಿದ್ರು ಸರ್, ಅದೇನು ಕರೆಕ್ಟ್ ಆತ ಹೇಗೆ ಸರ್?
ನನ್ನ ಲೆಕ್ಕ ಬಹುತೇಕ ಭಾಳ ರಾಜಕೀಯದಲ್ಲಿ ತಪ್ಪಾಗಿಲ್ಲ. ಆ ಚೋಪಡಿ ಅಂತ ಹೇಳಿದ್ದೆಲ್ಲ, ಆ ಚೋಪಡಿ ಇನ್ನೂ ಇದೆ, ಮುಂದೂ ಇರುತ್ತೆ.
ಆ ಚುಪ್ಡಿ ಎಂದು ತಪ್ಪಾಗಿದೆ.
ಯಾವಾಗ ಯಾವಾಗ ನಾ ಗುಣಾಕಾರ ಭಾಗಾಕಾರ ಮಾಡಿರ್ತೀನಿ, ತಪ್ಪು ಮಾಡೋದಿಲ್ಲ. ಸ್ವಲ್ಪ ಗಣಿತದಲ್ಲಿ ಸ್ವಲ್ಪ ಎಲ್ಲದಕ್ಕಿಂತ ಒಂದು ಹೆಜ್ಜೆ ಮುಂದಿದ್ದೀನಿ. ಆ ಗಣಿತ ಅದು ಯಾವತ್ತೂ ತಪ್ಪಿಲ್ಲ, ತಪ್ಪಂಗೂ ಇಲ್ಲ ಅಂತಕ್ಕಂಥ ಒಂದು ವಿಶ್ವಾಸ ಇದೆ.
ಎಸ್
ಸ್ಟಾರ್ಟ್
ನಿಮ್ಮ ಗೆಳೆಯರ ಉಪಾಧ್ಯಕ್ಷರಿಗೆ ಯಾಕೆ?
ಬಹುದಿನಗಳಿಂದ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಚುನಾವಣೆ ನಡೆದು ಪದಾಧಿಕಾರಿಗಳ ಚುನಾವಣೆಯಲ್ಲಿ ಸಾಕಷ್ಟು ಕುತೂಹಲ, ಚರ್ಚೆ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲಲ್ಲ, ಎಲ್ಲ ಕಡೆನೂ ಕೂಡ ಅದು ಒಂದು ಚರ್ಚೆ ನಡೆದಿತ್ತು. ಅದಕ್ಕೆಲ್ಲದಕ್ಕೂ ಇವತ್ತು ಇತಿಶ್ರೀ ಆಗಿದೆ. ಅಣ್ಣಸಾಬ್ ಜೊಲ್ಲೆ ಅವರು ಮತ್ತು ರಾಜು ಕಾಗೆ ಅವರು, ಅವರ ಅಧ್ಯಕ್ಷರು ಇವರು ಉಪಾಧ್ಯಕ್ಷರಾಗಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಒಂದು ಸಂತೋಷದ ಸಂಗತಿ. ರೋಗಿ ಬಯಸಿದ್ದು ಹಾಲು, ಡಾಕ್ಟರ್ ಹೇಳಿದ್ದು ಹಾಲು. ಹೀಗಾಗಿ ಆ ಬ್ಯಾಂಕಿನ ಒಂದು ಹಿತದೃಷ್ಟಿಯಿಂದ ಬ್ಯಾಂಕಿಗೆ ಒಂದು ಭದ್ರತೆ ಇರಬೇಕು, ಬ್ಯಾಂಕಿನಲ್ಲಿ ಒಳ್ಳೆಯ ಆಡಳಿತ ಕೊಡ್ತಕ್ಕಂಥ ಒಬ್ಬ ಅಧ್ಯಕ್ಷರಾದರೆ ಅದು ಇಡೀ ಜಿಲ್ಲೆಯಲ್ಲಿ ಜನರು ಒಂದು ವಿಶ್ವಾಸ ಅದನ್ನೆಲ್ಲವನ್ನು ಕೂಡ ಗಳಿಸಬೇಕಾಗ್ತಕ್ಕಂಥದ್ದು. ಇವತ್ತು ಸೂಕ್ತವಾಗಿರ್ತಕ್ಕಂಥ ಅಭ್ಯರ್ಥಿನ ಅಧ್ಯಕ್ಷರಾಗಿರ್ತಕ್ಕಂಥದ್ದು ಆ, ನನಗೆ ವೈಯಕ್ತಿಕೂ ಸಂತೋಷ ಆಗಿದೆ ಮತ್ತು ನಮ್ಮ ತಾಲೂಕಿಗೆ ಒಂದು ಉಪಾಧ್ಯಕ್ಷ ಸಿಕ್ಕಿರ್ತಕ್ಕಂಥದ್ದು ನನಗೆ ಸಂತೋಷ ಆಗಿದೆ. ಇದು ಬ್ಯಾಂಕಿನ ಹಿತದೃಷ್ಟಿಯಿಂದ ಒಳ್ಳೆಯದಾಗಿದೆ. ಜನರಲ್ಲಿ ಏನು ಆತಂಕ ಇತ್ತು, ಆತಂಕ ಬಹುತೇಕ ದೂರಾಗಿದೆ. ಅದರಿಂದ ಬ್ಯಾಂಕ್ ಮುಂದಿನ ದಿನಮಾನದಲ್ಲಿ ಒಳ್ಳೆಯ ಒಂದು ಚೆನ್ನಾಗಿ ನಡೆಯುತ್ತೆ. ಅದಕ್ಕೆಲ್ಲವಕ್ಕೂ ಕೂಡ ನಾವೆಲ್ಲರೂ ಸಹಕಾರವನ್ನು ಕೊಡ್ತೀವಿ. ಮತ್ತು ಅಧ್ಯಕ್ಷರು ಉಪಾಧ್ಯಕ್ಷರು ಮೊದಲನೇ ಹಿಡ್ಕೊಂಡು ನಮ್ಮ ಜೊತೆಗೆ ಒಳ್ಳೆಯ ಸ್ನೇಹಿತರು, ಬಾಂಧವ್ಯ ಇಟ್ಕೊಂಡು ನಾವೆಲ್ಲ ಮುಂದುವರೆದಿರ್ತಕ್ಕಂಥವ್ರು. ಇವತ್ತು ಅದಾಗಿರ್ತಕ್ಕಂಥದ್ದು ಸರಿಯಾದಾಗಿರ್ತಕ್ಕಂಥ ಕಾರ್ಯ ಅಂತಲೇ ಹೇಳ್ಬೇಕಾಗತ್ತೆ.
ಸರ್, ಇಬ್ರು ನಿಮ್ಮ ಆತ್ಮೀಯ ಗೆಳೆಯರೇ, ಏನು ಸಲಹೆ ಕೊಡ್ತಾರೆ ಸರ್ ಅವ್ರಿಗೆ ಯಾವ ರೀತಿ ಡಿ ಸಿ ಸಿ ಬ್ಯಾಂಕ್ ಮುಂದುವರ್ಸಕ್ಕೆ
ಅವರಿಬ್ಬರಿಗೂ ನನ್ನ ಕಡೆಯಿಂದ ಏನು ಸಹಾಯ ಸಹಕಾರ ಬೇಕೋ ಆ ಸಹಾಯ ಸಹಕಾರವನ್ನು ಖಂಡಿತವಾಗಿಯೂ ನಾನು ಮುಂದುವರಿಸ್ತೇನೆ.
ಆಮೇಲೆ ಡಿ ಸಿ ಸಿ ಬ್ಯಾಂಕ್ನ ಯಾವ ರೀ- ಮಾದರಿಯನ್ನಾಗಿ ಮಾಡ್ತೇನೆ ಅಂತ ಹೇಳಿದರು. ಮುಂಬರುವ ದಿನಗಳಲ್ಲಿ ನಂಬರ್ ಒನ್ ಸ್ಥಾನದಲ್ಲಿ ತರ್ತೇವೆ ಅಂತ ಹೇಳಿದರು.
ಒಟ್ಟಿಗೆ ನಾವೆಲ್ಲರೂ ಶೇರ್ ಮಾಡಬೇಕಾಗತ್ತೆ. ಕೋಆಪರೇಟಿವ್ ಅಂದರೆ ಸಹಕಾರ ಕ್ಷೇತ್ರ ಅಂತಂದರೆ ಒಂದು ಶರೀರ ಇದ್ದಂಗೆ ಅದು.
ಹೊಟ್ಟೆ ಹಸಿದಾಗ ಬ್ರೈನ್ ಹೇಳುತ್ತೆ ಹೊಟ್ಟೆ ಹಸಿದಿದೆ ಅಂತೇಳಿ. ಬ್ರೈನ್ ಹೇಳುತ್ತೆ ಕೈಗೆ, ನೀನು ತಾಟಲ್ಲಿ ಊಟ ಇದೆ ಅದನ್ನ ತೊಗೊಂಡು ಬಾಯಿಗೆ ಹಾಕು ಅಂತೇಳಿ ಬ್ರೈನ್ ಕೈಗೆ ಹೇಳುತ್ತೆ. ಕೈ ಇದ್ದದ್ದು ತೊಗೊಂಡು ಮಾಡ್ಬೇಕಾಗತ್ತೆ. ಬ್ರೈನ ಬಾಯಿ ಅಪೇಕ್ಷೆ ಪಟ್ಟ ಕೈ ಕೆಲಸ ಮಾಡದೇ ಇದ್ರೆ ಒಟ್ಟಿಗೆ ಅನ್ಸಿರಲ್ಲ. ಹಂಗೆ ಕೋಆಪರೇಟಿವ್ ಅಂದಾಗ ಎಲ್ಲರೂ ಸೇರ್ಕೊಂಡು ಮಾಡಬೇಕಾಗತ್ತೆ ಎಲ್ಲರೂ ಸೇರ್ಕೊಂಡು ಮಾಡ್ತೀವಿ. ಇಲ್ಲಿ ಯಾವುದೇ ಥರದ ಇದು ಈ ವಿಷಯದಲ್ಲಿ ಅಧ್ಯಕ್ಷರ ಉಪಾಧ್ಯಕ್ಷರ ಆಯ್ಕೆಯಲ್ಲಿ ಯಾವುದೇ ಥರದ ಭಿನ್ನಾಭಿಪ್ರಾಯ ಇಲ್ಲ. ಹೇಳಿದ್ನಲ್ಲ, ರೋಗ ಬಯಸಿದ್ದು ಹಾಲು, ಡಾಕ್ಟರ್ ಹೇಳಿದ್ದು ಹಾಲು, ಜನ ಬಯಸಿದ್ದು ಅದನ್ನೇ, ಅದಾಗಿದೆ.
ಸರ್, ಈಗ ಕಾಗೆ ಅವರು ನಿಮ್ಮ ಜೊತೆಗೆ ನಾಮಪತ್ರ ಸಲ್ಲಿಸಿದ್ರು, ನಿಮ್ಮ ಅನುಭವನ ಅವರಿಗೆಲ್ಲ ಹೇಳ್ತೀರಂತ ಸರ್ ಹೆಂಗೆ ಅಂತ?
ಹಂಡ್ರೆಡ್ ಪರ್ಸೆಂಟ್ ನನ್ನ ಅನುಭವನ ಎಲ್ಲವನ್ನು ಇಬ್ಬರ ಜೊತೆಗೆ ಹಂಚ್ಕೋತೀನಿ. ಹಂಚಿಕೊಂಡು ಈ ಅಭಿವೃದ್ಧಿ ಮಾಡಲಿಕ್ಕೆ ಏನೇನು ಸಹಕಾರ ಬೇಕೋ ಅವರಿಗೆ ಆ ಸಹಕಾರವನ್ನು ಖಂಡಿತವಾಗಿ ನಾವೆಲ್ಲರೂ ಕೂಡ ಕೊಡ್ತೀವಿ. ಇದರಲ್ಲಿ ಯಾವುದೇ ಥರದ ಭಿನ್ನಾಭಿಪ್ರಾಯಗಳಿಲ್ಲ. ನಾವೇನು ಸುಮಾರು ಹದಿನೈದು ಹದಿನಾರು ಜನ ನಿರ್ದೇಶಕರಿದ್ದೀವಿ, ಎಲ್ಲರ ಜವಾಬ್ದಾರಿ ಇದೆ. ಇದು ಹದಿನಾರು ಪ್ಲಸ್ ಅಪೆಕ್ಸ್ ಬ್ಯಾಂಕಿನಿಂದ ಅವರು ಬಂದಿರತಕ್ಕಂಥವ್ರು, ಅದು ನಾಮಕವಾಸ್ತಿ ಇರುತ್ತೆ. ಹದಿನಾರು ಜನರದ್ದು ಇದು ಜವಾಬ್ದಾರಿ ಇರುತ್ತೆ. ಹದಿನೈದು ತಾಲೂಕುಗಳಿಂದ ಆಯ್ಕೆಯಾಗಿ ಬಂದಿರತಕ್ಕಂಥವ್ರು ಮತ್ತು ಇಡೀ ಜಿಲ್ಲೆಯಿಂದ ಆಗಿ ಬಂದಿರತಕ್ಕಂಥವ್ರು ಒಬ್ಬರು, ಎಲ್ಲರದ್ದು ಜವಾಬ್ದಾರಿ ಇದೆ. ಆ ಬ್ಯಾಂಕನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ರಾಜ್ಯದ ಅನೇಕ ಬ್ಯಾಂಕ್ಗಳಲ್ಲಿ ಇದು ಒಂದು ಮಾದರಿ ಬ್ಯಾಂಕ್ ಆಗಬೇಕು ಅಂತಕ್ಕಂಥ ಏನು ಅಪೇಕ್ಷೆ ಇದೆ. ಯಾಕೆಂದ್ರೆ ಭಾಳ ದೊಡ್ಡ ಜಿಲ್ಲೆ ನಮ್ಮದು, ಸಣ್ಣ ಸಣ್ಣ ಜಿಲ್ಲೆಯಲ್ಲೇ ಸಾಕಷ್ಟು ಬೆಳವಣಿಗೆಗಳು ಆಗಿದ್ದಾವೆ, ಈಗೂ ಕೂಡ ಬೆಳವಣಿಗೆಯಲ್ಲಿದೆ. ಮುಂದೂ ಕೂಡ ಹೆಚ್ಚು ಬೆಳವಣಿಗೆ ಮಾಡೋದ್ರಲ್ಲಿ ನಾವೆಲ್ಲರೂ ಕೂಡ ಒಂದಾಗಿ ಒಟ್ಟಾಗಿ ಕೆಲಸವನ್ನು ಮಾಡ್ತೀವಿ.
ಸರ್, ಈಗ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಸಿದ್ದರಾಮಯ್ಯ ಅವರು ಎಂಟ್ರಿ ಕೊಟ್ಟಿದ್ರು ಅಂತ ಹೇಳಿ, ಅದೇ ನಿಜಾನ ಸರ್ ಅದು?
ಮುಖ್ಯಮಂತ್ರಿಗಳು ಏನಾದರೂ ಹಂಗೆ ಭಾಗವಹಿಸುವಂಥ ಸಂದರ್ಭ ಬಂದರೆ ನನಗೂ ಹೇಳ್ತಿದ್ರಲ್ಲ ಅವರು ಏನು ಈ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ವಿಷಯದಲ್ಲಿ ಯಾವುದೇ ಹಸ್ತಕ್ಷೇಪ ಆಗಲಿ ಅಥವಾ ಸೂಚನೆ ಆಗಲಿ ಮಾಡಿಲ್ಲ. ನಾನು ಒಬ್ಬ ಕಾಂಗ್ರೆಸ್ ಶಾಸಕನ
ಹ್ಮ್.
ಮತ್ತು ಸಹಕಾರಿ ಕ್ಷೇತ್ರದಲ್ಲಿ ಕಾರ್ಯ ಮಾಡಿರ್ತಕ್ಕಂಥದ್ದು ಅವ್ರಿಗೆ ಗೊತ್ತಿದೆ. ಮತ್ತು ಕಾನೂನು ತಿದ್ದುಪಡಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದಕ್ಕೊಂದು ಸಮಿತಿ ಮಾಡಿ ನನ್ನನ್ನು ಅಧ್ಯಕ್ಷ ಮಾಡಿ ನನ್ನ ಮುಖಾಂತರ ಒಂದು ತಿದ್ದುಪಡಿ ಮಾಡಿಸಿರ್ತಕ್ಕಂಥದ್ದು ಮುಖ್ಯಮಂತ್ರಿಗಳು. ಅವ್ರೇನಾದ್ರೂ ಅಂತ ಆಸಕ್ತಿ ಇದ್ದಿದ್ರೆ ಮೊದಲು ನನಗೆ ಹೇಳ್ತಿದ್ರು. ಅವರು ಈ ಜಿಲ್ಲೆ ಬಗ್ಗೆ ಏನಾದರೂ ಅಷ್ಟೊಂದು ಆಸಕ್ತಿಯನ್ನು ಈ ಈ ಚುನಾವಣೆ ಬಗ್ಗೆ ಆಸಕ್ತಿಯನ್ನು ವಹಿಸಿಲ್ಲ. ಅವ್ರದ್ದೇ ಇರ್ತಕ್ಕಂಥ ಸಾಕಷ್ಟು ಕೆಲಸಗಳಿರ್ತವೆ, ಇದ್ರ ಬಗ್ಗೆ ಯಾಕೆ ಅವ್ರು ಗಮನ ಹರಿಸ್ತಾರೆ?
ಈ ಮುಂಬರುವ ದಿನಗಳಲ್ಲಿ ರೈತರಿಗೆ ಸಿಹಿ ಸುದ್ದಿ ಸಿಗುತ್ತಾ ಸರ್ ಹಾಗಾದ್ರೆ ಡಿ ಸಿ ಸಿ ಬ್ಯಾಂಕ್?
ಹಿಂದೂ ಸಿಕ್ಕಿದೆ, ಈಗೂ ಸಿಗುತ್ತೆ, ಮುಂದೂ ಸಿಗುತ್ತೆ, ಏನು ತೊಂದರೆ ಇಲ್ಲ.
Okay thank you.
Thank you.